ಕಮೆಂಟ್ಸ್ ಅಂತಂತ ಹೇಳಿದ್ರು ಅವರು.
ಹ್ಮ್ ಹ್ಮ್
ನಾನು ಹೇಳಿದೆ ಅದಿರ್ಲಿ, ಅದನ್ನ ನಾವು it is there ಇರ್ಬೋದು, ನಾವು ಸರಿ ಮಾಡ್ಕೊಳ್ಳೋಣ. ನಾನು ತಾಯಿಯೇ ದೇವರು. ನರನಾಡಿಗಳಲ್ಲಿ ನನ್ನ ತಾಯಿಯವರಿದ್ದಾರೆ, ಈ ಗಿಡಗಳಲ್ಲಿ ಇದ್ದಾರೆ ನಮ್ಮಮ್ಮ, ಈ ಗಾಳಿಲಿ ಇದ್ದಾರೆ ಅವರು,
ಅಮ್ಮ ಅಮ್ಮ ನನ್ನಮ್ಮ ನೀನೇ ಎಲ್ಲ.
ಈ ಮಣ್ಣಲ್ಲಿ ನಮ್ಮಮ್ಮ ನನ್ನ ಎಲ್ಲಿ ತುಳಿಲಿಲ್ಲ ಅಂತ ಕೇಳ ಅಗ್ಗಾದೆ ಮಾತನ್ನ ಯಾಕೆ ಮಾಡಿ? ಒಂದು, ಅವರು ಕಮೆಂಟ್ ಮಾಡೋರು ಅವರೇ ಪ್ರಶ್ನಿಸ್ಕೊಳ್ಳಿ, ತನ್ನ ತಾಯಿನ ಬೇರೆ ಏನು ಅಂತ ಅನ್ಕೋತಾರೆ ಅವರು. ಯಾಕಂದ್ರೆ ಅಲ್ಲಿರೋರು ಕೇಳಿದ್ರು, ತಗೊಂಡೋಗಿ ಎಲ್ಲ ಕರ್ನಾಟಕಕ್ಕೆ ಮಾಡ್ಬಿಟ್ಟು ನಮ್ಗೆ ಏನ್ ಕೊಡ್ತೀಯ ನೀನು ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಪಟ್ ಅಂತ ಇಮಿಡಿಯೇಟ್ ಹಾಸ್ಪಿಟಲ್ ಅನೌನ್ಸ್ ಮಾಡ್ಬಿಟ್ಟು, ಅಲ್ಲೇ ಅನೌನ್ಸ್ ಮಾಡ್ಬಿಟ್ಟು ಇಂಜಿನಿಯರ್ಗೆ ಹೇಳಿದೆ, ನಾನು ಇಲ್ಲಾಂದ್ರೆ ಗುದ್ಲಿ ಪೂಜೆ ಮಾಡೆ ನೀನು. ಇದು ನನ್ನ ನನ್ನ ಮನಸ್ಸಿನ ತೃಪ್ತಿಗೆ ನನ್ನ ತಾಯಿಯವ್ರ ಮಾತು ನಾನು ಉಳಿಸ್ಕೊಡ್ಬೇಕು ಅನ್ನೋದಕ್ಕೋಸ್ಕರ ನಾನು ಮಾಡಿದ್ದು. ಮಾಡೋರು ಮಾಡಿದಾರಾ? ಮಾಡೋರು ಮಾಡಿದಾರಾ? ಮಾಡಿಲ್ಲ. ಮಾಡ್ದವ್ರನ್ನ ಮಾಡ್ದೇ ಇರೋರು ನಾವು ಕೇಳ್ರಿ, ಈಗ ಹೇಳ್ತೀವಿ ನಾವು. ಮಾಡ್ದೇ ಇರೋರ್ನ ನೀವು ಕೇಳ್ರಿ, ಧೈರ್ಯ ಇದ್ರೆ. ಮಾಡ್ದವ್ರನ್ನ ಕೇಳ್ಬಾರ್ದು ನೀವು, ಮಾಡ್ದೇ ಇರೋರ್ನ ಕೇಳ್ರಿ ದಯವಿಟ್ಟು.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಆಲ್ರೆಡಿ ನೀವು ಕರ್ನಾಟಕದಲ್ಲಿ ಅಂದ್ರೆ ಎಸ್ಪೆಷಲಿ ಬೆಂಗಳೂರಿನಲ್ಲಿ ಲೀಲಾವತಿ ಅಮ್ಮನವರ ದೇಗುಲ ಆ, ಅನಾವರಣ ಆಗಿದೆ. ಅವರ ಆ, ಪ್ರೀತಿಯ ಪುತ್ರ ವಿನೋದ್ ರಾಜ್ ಸರ್ ನಮ್ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಆ, ಅಪ್ಪಾಜಿ, ಈಗ ನಾವು ಆಲ್ರೆಡಿ ಮೂರನೇ ಬಾರಿ ಭೇಟಿ ಆಗ್ತಾ ಇದೀವಿ.
ಹಾ,
ಸ್ಟಾರ್ಟಿಂಗ್ ಬಂದಾಗ ಇನ್ನೂ ಜಸ್ಟ್ ಫೌಂಡೇಶನ್ ಹಂತದಲ್ಲಿ ಇತ್ತು ಅದು.
ಹೌದೌದು
ಆ, ಈಗ ಸಡನ್ ಆಗಿ ಬಂದಾಗ ನೋಡಿದ್ರೆ ಒಂದು ಭವ್ಯವಾದ ಒಂದು ಮಂದಿರವಾಗಿ ನಿರ್ಮಾಣವಾಗಿದೆ. ಆಕ್ಚುಲಿ ಇದೊಂದು ದೇಗುಲ ಅಂತಾನೆ ಹಾಕಿದ್ರೆ ದೇಗುಲನೇ ಅಂತಾನೆ ಕರಿಬೇಕು ಇದನ್ನ. ಬಡವರಿಗೋಸ್ಕರ ಆಸ್ಪತ್ರೆನ ಕಟ್ಸಿದ್ರಿ, ದೇಗುಲನ ಕಟ್ಸಿದ್ರಿ. ಈ ಈಗಿನ ಕಾಲದಲ್ಲಿ ಯಾವುದೇ ಒಂದು ಕೆಲಸ ಮಾಡೋದ್ರಿಂದ ಏನಾದ್ರೂ ನಿರೀಕ್ಷೆ ಮಾಡ್ತಾರೆ. ಈಗ ರಾಜಕಾರಣಿಗಳಾಗ್ಬೋದು, ಯಾರೇ ಆಗ್ಲಿ, ಏನೋ ಒಂದು ಕೆಲಸ ಮಾಡ್ತಾರೆ ಅಂದ್ರೆ ಅದರಿಂದ ಏನೋ ಒಂದು ಪ್ರತಿಫಲ ಸಿಗುತ್ತೆ. ಯಾವುದೇ ಪ್ರತಿಫಲ ಇಲ್ಲದೇನೆ ಯಾವುದೇ ಪ್ರತಿಫಲ ಇಲ್ಲದೇನೆ ಆ, ನೀವು ಇಷ್ಟು ಖರ್ಚು ಮಾಡಿ ಆ ಇದನ್ನ ಮಾಡಿದ್ರಲ್ಲ, ಸೊ ಈ ಉದ್ದೇಶ ಅಂದ್ರೆ ನಿಮ್ಮ ಪ್ರೀತಿ.
ಹೌದೌದು ಹೌದೌದು. ನನಗೆ ಗೊತ್ತಾಗ್ತಾ ಇಲ್ಲ ಇವ್ರೆ, ಇಳಿದ್ಬಿಟ್ಟೆ. ಬಟ್ ನನಗೆ ಗೊತ್ತು ಇದೇನೋ ಸ್ವಲ್ಪ ನಮ್ಗೆ ಆ ನಮ್ಮ ಆದಾಯಕ್ಕೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಬರ್ಬೋದಾ ಅಂತಂತ ಹೇಳ್ಬಿಟ್ಟು, ಆದ್ರೂ ಒಂದು ಮಂಡ ಧೈರ್ಯ ಮಾಡಿ ನಾನು ಇದಕ್ಕೆ ಇಳಿದೆ.
ಹ್ಮ್ ಹ್ಮ್
ಯಾಕೆ ಇಳಿದೆ ಅಂತಂತ ಹೇಳಿದ್ರೆ, ಜೀವನದಲ್ಲಿ ಇನ್ನೂ ಮಾಡ್ತಕ್ಕಂಥ ಬೇರೆ ಸಾಧನೆಗಳು ನನಗೇನು ಕಂಡು ಬರ್ಲಿಲ್ಲ. ನನಗೇನಂತದ್ದು ನನ್ನ ನನ್ನ ಜೀವನದಲ್ಲಿ ನಾನು ಕಂಡು, ಬೇರೆಯವ್ರದ್ದು ನಾನು ಹೇಳಕ್ ಹೋಗಿ ನನ್ನ ಜೀವನದಲ್ಲಿ ಕಂಡು ಬರ್ಲಿಲ್ಲ. ನನಗೇನು ಅನ್ನಿಸ್ತು, ಆ ಸಮಯ ಅಷ್ಟು ದೂರದಿಂದ ಬಂದು ಜನ ಅಮ್ಮವ್ರು ನೋಡ್ಕೊಂಡು ಹೋದಾಗ ಏನಾದ್ರೂ ಒಂದು ಪ್ರಸಾದ ಅವರು ತಗೊಳ್ಳುವಂಥದ್ದು ವಾಸ್ತವ್ಯ. ಅದೇನು ನಾವೊಂದು ಪುಳಿಯೋಗರೆ ಅಥವಾ ಒಂದು ವಾಂಗಿಬಾತು, ಚಿತ್ರಾನ್ನ, ಈ ತರ ಒಂದೊಂದು ದಿನ ಒಂದೊಂದು ಮಾಡಕ್ಕೆ ಅಡುಗೆ ಭಟ್ರನ್ನ ಇಟ್ಬಿಟ್ಟು ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿ ಮಾಡಿದೀವಿ ತಕ್ಕ ಮಟ್ಟಿಗೆ.
ಚಿತ್ರಾನ್ನ. ಅಲ್ಲ, ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಈಗ ಇದು- ಇದನ್ನ ಕಟ್ಟೋದು ಎಷ್ಟು ಖರ್ಚು ವೆಚ್ಚನೋ ಇದನ್ನ ನಡ್ಸ್ಕೊಂಡು ಹೋಗೋದು ಅಷ್ಟೇ ವೆಚ್ಚ ಆಗುತ್ತೆ. ಯಾಕೆಂದ್ರೆ ಯಾವುದೇ ಸರ್ಕಾರದ ಕೈ ಕೈ ಜೋಡಿಸಿಲ್ಲ, ಸರ್ಕಾರದಿಂದ ಯಾವುದೇ ರೀತಿ ಅನುದಾನ ಬಂದಿಲ್ಲ, ನಿಮ್ಮ ಸ್ವಂತ ಖರ್ಚಿಂದ ಮಾಡಿದಿರ.
ಹೌದು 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 ನಿಜ, ಹೌದು,
ಆ, ಆ ಒಂದು ಆ ಪ್ರೀತಿನ ಅದು ಬೆಲೆ ಕಟ್ಟಕ್ಕೆ ಆಗಲ್ಲ ಬಿಡಿ.
ಖಂಡಿತ ಖಂಡಿತ. ಅದು ಹೇಗೆ ನಾನು ಹೇಳ್ಬೇಕು ಅಂತ ನನಗೆ ಗೊತ್ತಿಲ್ಲ. ಬಹುಶಃ ನನ್ನ ತಾಯಿಯವರೇ ನಿಂತಿದ್ನ ಮಾಡಿಸಿದಾರೆ ಅಂತ ನಾನು ನಂಬ್ತಾ ಇದ್ದೀನಿ ಸತ್ಯವಾಗ್ಲು.
ಹ್ಮ್ ಹ್ಮ್
ಯಾವ ವಿಘ್ನ ಯಾವ ವಿಘ್ನವೂ ಇಲ್ದಿರ ಅಷ್ಟು ಕಟ್ಟಡ ಕಟ್ಬಿಟ್ಟು ಎಲ್ಲಾನ ಮುಗಿಸ್ಬಿಟ್ಟು ಐದನೇ ತಾರೀಕಿಗೆ ನಾವು ಉದ್ಘಾಟನೆ ಮಾಡಿಸಿ ಅದನ್ನ ಸ್ವಾಮೀಜಿಗಳು ಅವರು ಅವರು ಮತ್ತೆ ಕೆ ಎಚ್ ಮುನಿಯಪ್ಪನವರು ಅವರ ಅಮೃತ ಹಸ್ತದಿಂದ ಅದನ್ನ ನೋಡಿ, ಗುದ್ಲಿ ಪೂಜೆಗೆ ಅವರು ಶಾಸಕರು ಬಂದಿದ್ರು.
ಹ್ಮ್
ಆ ಈ ಸರಿ ಶಾಸಕರು ಬರ್ಬೇಕಾಯ್ತು ಪಾಪ, ಅವ್ರ ಕಾರಣಾಂತರದಿಂದ ಅವರ ಪೂಜೆ ಇತ್ತು ಅವ್ರಿಗೆ, ಶಾಸಕರು ಬರಕ್ಕಾಗ್ಲಿಲ್ಲ ಪಾಪ.
ಹ್ಮ್ ಹ್ಮ್
ಕೆ ಎಚ್ ಮುನಿಯಪ್ಪನವರು ಪ್ರೀತಿಯಿಂದ ಬಂದಿದ್ರು, ನೋಡ್ಕೊಂಡು ಪಾಪ ಹೋಗುವಾಗ ಏನೊಂದ್ ಸ್ವಲ್ಪ ಅಪಘಾತ ಆಯ್ತು ಅವ್ರಿಗೆ ರಸ್ತೆನಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ, ಸದ್ಯ ಅದು ದೊಡ್ಡ ಮಟ್ಟದಲ್ಲಿ ಏನೂ ಆಗ್ದಿರ ಅವ್ರು ಕ್ಷೇಮವಾಗಿ ಹೋಗಿ ಲಾಭವಾಗಿ ಬಂದ್ರಲ್ಲ, ಅದೇ ಸಂತೋಷ ನಮ್ಗೆ.
ಹಾ ಹಾ
ಅಷ್ಟು ಬಂದು ನೋಡಿ ಅವರೇನೆ ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿದ್ರು. ಮತ್ತೆ ಸ್ವಾಮೀಜಿಗಳು ಅಮ್ಮ ಅಮ್ಮವರ ಭಾವಚಿತ್ರಗಳನ್ನ ಉದ್ಘಾಟನೆ ಮಾಡಿ ಅವರು ಒಳ್ಳೆ ನುಡಿದಿರೋ ನುಡಿಮುತ್ತುಗಳು ಅಂದು ಮರೆಯಲ್ಲ ನಿಜವಾಗ್ಲು. ಎಷ್ಟೋ ವರ್ಷಗಳಿಂದ ತಾಯಿ ಪೂಜೆ ಅಂತಂತ ಹೇಳ್ಬಿಟ್ಟು ಅವ್ರದ್ದೇನೋ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅವಾಗ ನಾನು ಕರೆದು ಕೂಡ ಅವ್ರು ಮಾತಾಡಿದಾಗ, ಇವತ್ತು ನಮಗೆಲ್ಲ ಬೇಕಾಗಿರೋದು ಭವಿಷ್ಯದಲ್ಲಿ ಎನರ್ಜಿ ಅಂತಂತೇಳಿ ಅವರೇ ಒಂದು E is equal to M C square ಅಂತಂತೇಳಿ, ಎನರ್ಜಿ ಎನರ್ಜಿ ರಿನ್ಯೂವಬಲ್ ಎನರ್ಜಿ.
ಹ್ಮ್ ಹ್ಮ್
ಆ ರಿನ್ಯೂವಬಲ್ ಎನರ್ಜಿ ಸೋಲಾರೇ ಮಾಡಿಟ್ಟೆ, ಸೋಲಾರ್ನಲ್ಲೇ ನಮ್ಮ ಮೋಟ್ರ್ ಓಡೋದು ಈಗ.
ಓಕೆ ಓಕೆ ಹಾ
ಅಂದ್ರೆ ಈ ಬೇಸಿಗೆ ಬರಬೇಕು ಸ್ವಲ್ಪ. ಈಗ ವರ್ಷದಲ್ಲಿ ನಮಗೊಂದು ಒಂದು ಆರು ಏಳು ತಿಂಗಳಾದ್ರೂ ಒಳ್ಳೆ ಬಿಸಿಲಿರುತ್ತೆ. ಏಳು ತಿಂಗಳು ನಾವು ಸೋಲಾರ್ ಎನರ್ಜಿನ ಇದು ಮಾಡಿಬಿಟ್ಟು ಆ ಸರ್ಕಾರಕ್ಕೆ ಪಾಪ ಓದು ಮಕ್ಕಳದು ಕರೆಂಟ್ ಎಲ್ಲ ನಾವು ಹೇಳ್ಕೊಳ್ಳೋಂಥ ಪರಿಸ್ಥಿತಿ ಆಗ್ಬಾರ್ದು ಅಂತ ಅದು ಅದು ಒಂದು ಯೋಚನೆ ಹಂಗಿಟ್ಬಿಟ್ಟು ನಾನು ಮಾಡಿದೆ.
ಹ್ಮ್ ಹ್ಮ್ ಸೋಲಾರ್ ಎನರ್ಜಿನ ಹ್ಮ್ ಹ್ಮ್ ಇದನ್ನೆಲ್ಲ ಕಟ್ಲಿಕ್ಕೆ ಎಷ್ಟು ಸುಮಾರು ಎಷ್ಟು ಖರ್ಚಾಯ್ತು?
ಆಯಿತು, ಹೆಚ್ಚು ಕಡಿಮೆ ನಿಯರಿಂಗ್ ಒನ್ ಕ್ರೋರ್ ಹತ್ರಕ್ಕೆ ಬಂದ್ಬಿಡ್ತೀವಿ ಯಾಕಂದ್ರೆ ಸ್ವಲ್ಪ ಟೈಮ್ ಲ್ಯಾಪ್ಸ್ ಆಯ್ತು.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಪಿಲ್ಲರ್ಗಳನ್ನೆಲ್ಲ ಕರೆಕ್ಟಾಗಿ ತಗೊಂಬಂದು ಕೂರಿಸುವಂತ ವ್ಯವಸ್ಥೆ, ಕ್ರೈನ್ಗಳಲ್ಲೆಲ್ಲ ಅದನ್ನ ಕೂರಿಸ್ಬೇಕಾಗಿತ್ತು.
ಹ್ಮ್ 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 ಓಕೆ, ಅದೆಲ್ಲ ಏಕ- ತುಂಬಾ
ಮೇನ್ ಹತ್ತು ಹತ್ತು ಹದಿಮೂರು ಪಿಲ್ಲರ್ ಹನ್ನೆರಡು ಪಿಲ್ಲರ್ ಅದು ಸೆಂಟ್ರಲ್ ಬರುತ್ತೆ ನೋಡ್ರಿ, ತುಂಬಾ ತೂಕವಾದ್ದು.
ಹಾ ಹಾ
ಆಮೇಲೆ ಮೇಲೆ ಇರ್ತಕ್ಕಂತ ಇದು ಗೋಪುರ
ಆ ಅದು ಫುಲ್ ಎಲ್ಲ ಸ್ಟೋನೇ ಅದು. ಹೌದು, ಅದೆಲ್ಲ ಕ್ರೇನಲ್ಲೇ ಮಾಡಿದ್ದ ಅದು.
ಹೌದು, ಸ್ಕ್ರೀನ್ ಅಲ್ಲೇ ಮಾಡಿದ್ದು.
ಓಕೆ, ತರಿಸಿದ್ದೆಲ್ಲ ತುಂಬಾ ಎಕ್ಸ್ಪೆಂಡಿಚರ್ ಆಗಿರುತ್ತೆ ಮೋಸ್ಟ್ಲಿ.
ಹಾಗೆ ತರಿಸಿದ ಹೋಗು ಬರೆದು ಎಲ್ಲ ಮಹಾಬಲಿಪುರಮಿಂದ ಕೆತ್ತನೆಯವ್ರನ್ನ ಕರೆಸಿ ಎಲ್ಲ ಚೆನ್ನಾಗಿ ಮಾಡ್ಬೇಕು ಅಂತ ತುಂಬಾ ಶ್ರಮ ಪಟ್ಟು ಮಾಡಿದ್ದಾರೆ.
ಹಾ ಹಾ ಹಾ
ಕಲ್ಲು ಅಂಗಡಿ ಮತ್ತೆ ನಮ್ಮ ಹನುಮಂತರಾಜ್ ಅವರು ಮತ್ತೆ ನಮ್ಮ ಅವ್ರ ಟೀಮು ಪ್ಲಸ್ ಜ್ಞಾನೇಶ್ ಅಂತ ಆರ್ಕಿಟೆಕ್ಟ್ ಸೇರಿ ಪಾಪ ಕಷ್ಟಪಟ್ಟು ಮಾಡಿ ಈ ತರ ತಂದ್ರು ಅದನ್ನ.
ಹ್ಮ್
ಇವತ್ತು ಜನ ಮೆಚ್ಚುಗೆಗಿನ್ನ ಜನಕ್ಕೆ ಅಲ್ಲೊಂದು ತೃಪ್ತಿ ಸಿಗ್ತಾ ಇದೆ, ನೆಮ್ಮದಿ ಸಿಗ್ತಾ ಇದೆ, ಆ ಆ ಭಾವನೆ ಬರ್ತಾ ಇದೆ, ಅದಕ್ಕೆ ಸಾಕು.
ಹ್ಮ್ ಹ್ಮ್ ಹೌದು, ಏನೋ ಒಂಥರ. ಯಾಕೆಂದ್ರೆ ನೀವು ಮಾಡಿದಕ್ಕೆ ಪ್ರತಿಫಲ ಸಿಗ್ತಾ ಇದೆ. ಯಾಕೆಂದ್ರೆ ತುಂಬಾ ಕೆಲವು ಬೆಳಿಗ್ಗೆ ಮಾತಾಡಿಸ್ತಾ ಇದ್ವಿ, ಹಾಸನಿಂದ ಬಂದಿದ್ದಾರೆ, ಚಿತ್ರದುರ್ಗದಿಂದ ಬಂದಿದ್ದಾರೆ.
ಹ್ಮ್
ಅವ್ರಿಗೆ ಏನು ಕೆಲಸ ಇಲ್ಲ ಬೆಂಗಳೂರಿನಲ್ಲಿ, ಅವ್ರು ಬಂದಿರೋ ಉದ್ದೇಶನೇ ಅಮ್ಮನವರ ದೇಗುಲ ನೋಡೋದಕ್ಕೆ.
ಹಾ ಹಾಗ್ ಬಂದಾಗ ನಾನು ಫಸ್ಟ್ ಯೋಚನೆ ಮಾಡಿ, ನಾನು ಅಲ್ಲಿ ಫಸ್ಟ್ ಶೌಚನೆ ಮಾಡಿದ್ ಫಸ್ಟ್.
ಹೌದು ಹೌದು
ನಂದು ಮಹಿಳೆಯರಿಗೆ ಪುರುಷರಿಗೆ ಸ್ವಲ್ಪ ಸ್ಪೇಷಿಯಸ್ ಆಗಿದೆ, ನೀಟಾಗಿರ್ಬೇಕು ಅಂತ.
ಹೌದು.
ಸೊ ಅದನ್ನ ಮೇಂಟೈನ್ ಮಾಡ್ಬೇಕು. ಮೊನ್ನೆ ಪಾಪ ಮೇಂಟೈನ್ ಮಾಡೋರು ಅದೇನಾಯ್ತು, ಹಾರ್ಟ್ ಅಟ್ಯಾಕ್ ಆಗಿ ಅವ್ರು ತೀರೋಗ್ಬಿಟ್ರು.
ಅಯ್ಯೋ.
ಅಯ್ಯೋ ದೇವ್ರೆ. ಅದ ಅದೇ ಹಿಂಗೆ ಅದನ್ನ ಅದನ್ನ ಮಾಡಿದೆ. ಆ ನಂತರ ಆ ಇದನ್ನ ಇದು ಕಟ್ಟಕ್ಕೆ ಶುರು ಮಾಡಿದ್ವಿ. ನಂತರ ಏನನ್ನಿಸ್ತು, ನಾವಿಲ್ಲಿ ಅನ್ನದಾಸೋಹ ಇರ್ಬೇಕು, ಚಿಕ್ಕ ಮಟ್ಟದಲ್ಲಾದ್ರೂ ಇರ್ಲಿ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಜನ ಅದನ್ನು ಕೂಡ ಸ್ವೀಕರಿಸಿ ಪ್ರಸಾದ ತಗೊಂಡ್ವಿ ಸರ್, ನಂಗೆ ನೆಮ್ಮದಿ ಆಯ್ತು. ಕೈ ತೊಳ್ಕೊ ಜಾಗ, ಆಮೇಲೆ ಅವ್ರಿಗೆ ಕುಡಿಯಕ್ಕೆ ಅದು ಮಿನರಲ್ ವಾಟರ್, ಅದು ರೆಗ್ಯುಲರ್ ಆಗಿ ಅಲ್ಲಿ ಮೋಟರ್ ಓಡ್ತಾ ಇರ್ತದೆ, ರೆಡಿ ಆಯ್ತು, ಅದು ಮೇಂಟೆನೆನ್ಸ್ ಎಲ್ಲ ನಮ್ದೇನೆ ಅಪ್ಪಾಜಿ.
ಹೌದು. ಹೌದು ಹೌದು. ಅದಕ್ಕೆ ಇದನ್ನ ನೋಡಿದಾಗ ನಂಗೆ ಅನ್ನಿಸ್ತು, ಯಾಕೆಂದ್ರೆ ಯಾವುದೇ ರೀತಿ ಲಾಭವನ್ನ ನಿರೀಕ್ಷೆ ಮಾಡ್ದೇನೆ ಜಸ್ಟ್ ಒಂದು ಪ್ರೀತಿಗಾಗಿ, ಆ ಅದ್ ಅದಕ್ಕೆ ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ.
ಹೌದೌದೌದೌದು. ಪ್ರೀತಿಗಾಗಿ ಪ್ರೀತಿಗಾಗಿ ಅಭಿಮಾನಿಗಳು ಸಾಕಷ್ಟು ನಮ್ಗೆ ಕೊಟ್ಟಿದ್ದಾರೆ. ನಾವು ಏನು ಅವ್ರಿಗೆ ಕೊಡಕ್ಕಾಗಲ್ಲ, ಅಟ್ಲೀಸ್ಟ್ ಅವ್ರೇನೋ ನೆನ್ಸ್ಕೊಂಡಿದ್ನ ನಿಂತು ಒಂದ್ ಹತ್ತು ನಿಮಿಷ ನೋಡಿ, ಅಬ್ಬಾ ನನಗೆ ಸಂತೋಷ ಆಯ್ತು ಅಷ್ಟೇ ಸಾಕು. ಏನೋ ಕೊಡಕ್ಕಾಗತ್ತೆ ಅವ್ರಿಗೆ? ಹ್ಮ್
ಆ ಫೋಟೋಗಳನ್ನೆಲ್ಲ ನೋಡ್ತಾ ಇದ್ರೆ ಒಂಥರ ಎಲ್ಲ ನೆನಪುಗಳು ಬಂದ್ಬಿಡುತ್ತೆ. ಅವ್ರು ನಟಿಸಿದಂತ ಸಿನಿಮಾಗಳು, ಆ ಜಸ್ಟ್ ಇಮೇಜ್ ನೋಡಿದ್ರೆ ಗೊತ್ತಾಗುತ್ತೆ, ಓ ಇದು ಈ ಸಿನಿಮಾದು ಆ ಆತರ.
ಹ್ಮ್ ಹೌದೌದು.
ಬಟ್ ಅಂದ್ರೆ ಕೆಲವ್ರು ಯಾರೋ ಒಂದ್ ಇಬ್ರು ಹೇಳಿದ್ರು, ಒಂದ್ ಸಿನಿಮಾ ಹೆಸರು ಹಾಕ್ಬೇಕಿತ್ತಲ್ಲಿ ಹಾ ಅಂತ ಹೇಳ್ತಿದ್ರು.
ಆ ಹೆಸರು ಹಾಕ್ಸಿದಾಗ ಏನಾಗತ್ತೆ ಅಂದ್ರೆ, ಈ ಪಿಕ್ಚರ್ ಅಂತ ಬಂದ್ಬಿಡುತ್ತೆ.
ಹಾ ಹಾ ಹಾ
ಅದಕ್ಕೆ ಫೋಟೋ ಅರೇಂಜ್ ಮಾಡಿದವ್ರೇನೆ ಹೇಳಿದ್ರು, ಇವರೇ ಊಹಿಸ್ಕೊಬೇಕು ಸರ್ ಅದನ್ನ, ಯಾವ್ದಿರ್ಬೋದು ಅಂತ ಒಂದ್ ಹತ್ತು ಸರಿ ಬಂದು ನೋಡ್ಬೇಕವ್ರು.
ಹ್ಮ್ ಹ್ಮ್ ಯೋಚನೆ ಯೋಚನೆ ಮಾಡ್ಬೇಕು ಅಂತ.
ಅವರೇನೆ ಸೆಲೆಕ್ಟ್ ಮಾಡಿ ಆ ತರ ಕೂರ್ಸಿದ್ರು ಅದನ್ನ.
ಹ್ಮ್ ಹ್ಮ್ ಹ್ಮ್
ಕಮೆಂಟ್ಸ್ ಅಂತಂತ ಹೇಳಿದ್ರು ಅವರು.
ಹ್ಮ್ ಹ್ಮ್
ನಾ ಹೇಳಿದೆ ಅದಿರ್ಲಿ, ಅದನ್ನ ನಾವು it is there ಇರ್ಬ ನಾವು ಸರಿ ಮಾಡ್ಕೊಳ್ಳೋಣ. ನಾನು ತಾಯಿಯೇ ದೇವರು ಅಗ್ಗಾದೆ ಮಾತನ್ನ ಯಾಕೆ ಮಾಡಿದ್ರು? ಒಂದು, ಅವರು ಕಮೆಂಟ್ ಮಾಡೋರ್ಗೆ ಅವರೇ ಪ್ರಶ್ನಿಸ್ಕೊಳ್ಳಿ, ತನ್ನ ತಾಯಿನ ಬೇರೆ ಏನು ಅಂತ ಅನ್ಕೋತಾರೆ ಅವರು. ಒಂದು. ಎರಡನೇದು, ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ.
ಹ್ಮ್ ಹ್ಮ್
ನಾಲ್ಕು ಜನರು ದೇವ್ರಿಗೆ ಸಮಾನ ಅಂತ. ಮತ್ತೆ ಹೇಳಿದವ್ರನ್ನೆಲ್ಲ ನೀನ್ ಇದ್ ಮಾಡ್ಬೇಕಲ್ಲ. ಹಾಗಾಗಿ ಇದ್ದೇ ಇರುತ್ತೆ.
ಹೌದು, ಅದೇ ಈಗ ನೀವು ಕಮೆಂಟ್ಸ್ ವಿಚಾರಕ್ಕೆ ನಾನು ಇದ್ ಮಾಡಿದೆ. ಯಾಕಂದ್ರೆ ನೋಡಿ, ಆ ಎಷ್ಟು ಜನ ಗೌರವ, ಈಗ ನಿಮ್ಗೆ ಯಾವುದೇ ಲಾಭ ನಿರೀಕ್ಷೆ ಇಲ್ದೇನೆ ನೀವು ಪ್ರೀತಿಯಿಂದ ನೀವು ಮಾಡ್ಕೊಂಡಿರ್ತಕ್ಕಂಥದ್ದು. ಮತ್ತೆ ನೀವು ಕೆಲವರು ಈಗ ಮೊನ್ನೆ ತಾನೇ ಆ ಈಗ ನೀವು ಯಾವುದೇ ಸಿನಿಮಾ ರಂಗದಲ್ಲಿ ಯಾವುದೇ ರೀತಿ ಹಣವನ್ನ ಸಂಪಾದನೆ ಮಾಡ್ತಿಲ್ಲ, ಆದ್ರೂ ಸಹ ಅಲ್ಲಿ ಕೆಲವರಿಗೆ ಕಷ್ಟ ಬಂದಾಗ, ಹಿರಿಯ ಕಲಾವಿದರಿಗೆ ಏನಾದ್ರೂ ಕಷ್ಟ ಅನ್ಸ್ದಾಗ ನಾನು ಕೇಳ್ಪಟ್ಟೆ.
ಇಲ್ಲ ಇಲ್ಲ,
ಆ, ಮೊನ್ನೆ ಅನಾವರಣ ದಿನ ಕೆಲವೊಂದಿಷ್ಟು ಜನಗಳಿಗೆ ಸನ್ಮಾನ ಮಾಡಿ ಆ ನಿಮ್ ನಗದು ನಗದು ರೂಪದಲ್ಲೂ ಸಹ ಸಹಾಯ ಮಾಡಿದ್ದೀರಿ.
ಖಂಡಿತ ಖಂಡಿತ. ಹೌದ್ ಮಾಡಿ ಕೊಟ್ಟು ನಾವು
ಯಾಕೆ ಅಷ್ಟೊಂದು ಒಳ್ಳೆತನ ಅಂದ್ರೆ ಕೆಟ್ಟದು ಅಂತ ಹೇಳ್ತಿಲ್ಲ, ಆ, ಅಂತ ಒಳ್ಳೆತನ.
ಅಲ್ಲ, ಒಂದು ಒಂದಲ್ಲ ಒಂದು ಕಾಲದಲ್ಲಿ ನನ್ನ ತಾಯಿಯವರು ಆವಾಗ ತುಂಬಾ, ಇದರಿಂದ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದಿನ ಮಾತು, ಒಂದೇ ಒಂದು ಡಾಕ್ಟರ್ ರಾಜ್ಕುಮಾರ್ ಅವ್ರ ಪ್ರಶಸ್ತಿ ಬಂದ ತಕ್ಷಣ ಅಪ್ಪ ದುಡ್ಡು ಬಂತು ನೋಡಿ. ಆ ಪ್ರಶಸ್ತಿನಲ್ಲಿ ನಾವು ಪವರ್ ಟಿಲ್ಲರ್ ತಗೊಂಡ್ವಿ ಸಬ್ಸಿಡಿನಲ್ಲಿ.
ಹ್ಮ್ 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 ಹ್ಮ್
ಆ ದುಡ್ಡು ನಮ್ಗೆ ಹತ್ತಕ್ಕೂ ಹೆಲ್ಪ್ ಆಯ್ತು. ಈಗ ನಾನು ಆ ಮಟ್ಟದ ದುಡ್ಡನ್ನ ನಾವು ಅದು ಒಂದ್ ಲಕ್ಷ ರೂಪಾಯಿ ಅವಾಗ ಘೋಷಣೆ ನಮ್ದು ಆಚೆನ ಹತ್ತು ಕಲಾವಿದರಿಗೆ ಇಷ್ಟು ಅಂತ ನಾವು ವ್ಯವಸ್ಥೆ ಮಾಡಿಕೊಟ್ವಿ. ಬಟ್ ನಾನು ತಿಂಗಳಿಗೆ ಆ ಒಂದು ಎಪ್ಪತ್ತು ಜನ ಎಂಬತ್ತು ಜನ ಹತ್ರ ಹತ್ರ ನೂರು ನಾ ಹೇಳ್ತಾ ಇದ್ದೀನಿ ಕಲಾವಿದರು, ಉಷಕ್ ಕಲಾವಿದರು ನಮ್ಗೆ ಗೊತ್ತಿರೋವರೆಗೂ. ಆಮೇಲೆ ಈ ಫಿಲಿಂ ಮೀಡಿಯೇಟರ್ಸ್ ಇದ್ರು ಗಾಂಧಿನಗರಲ್ಲಿ, ಅವ್ರುಗಳು ಪ್ರಿಂಟ್ ಹೊತ್ತವರು, ಪೋಸ್ಟರ್ ಅಂಟಿಸಿದವರು, ಥಿಯೇಟರ್ ಆಪರೇಟರ್ಸು, ಸರಿನೇ, ಇವರೆಲ್ಲ ಒಂದು ತಲೆಮಾರಿನವರು ಹಾಗೆ ಬದುಕಿದ್ದಾರೆ.
ಹ್ಮ್ ಹ್ಮ್ ಹೌದು,
ಅವ್ರಿಗೆ ಅದನ್ನ ಬಿಟ್ಟು ಬೇರೆ ಗೊತ್ತಿಲ್ಲ, ಹಾಗೇ ಮುಖ ನೋಡ್ತಾ ಇರ್ತಾರೆ. ಅಟ್ಲೀಸ್ಟ್ ಅವ್ರಿಗೆ ಏನಾದ್ರು ಅವರು ಬಂದು ನನಗೆ ಸನ್ಮಾನ ಮಾಡಿದ್ರು.
ಹ್ಮ್
ಸುಮಾರು ಮೂರು ವರ್ಷದ ನಂತರ ಅವ್ರು ಬಂದು ಮೀಟ್ ಆಗಿದ್ದಾರೆ ನನ್ನ.
ಹ್ಮ್ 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 ಹ್ಮ್
ಸೊ ನಾನು ಹೀಗೆ ಮಾಡ್ಲೇಬೇಕು ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ಅವ್ರೇನು ಬಂದಿಲ್ಲ. ನಮ್ಮ ಮನ್ಸಿಗನ್ನಿಸ್ತು. ನಮ್ಮ ಮ್ಯಾನೇಜರ್ ನಾಗರಾಜ್ ಅವ್ರ ಹತ್ರ ಕೇಳಿದೆ, ಅವ್ರ ಲಿಸ್ಟ್ನೇ ತಗೊಂಬಂದು ಇದು ಮಾಡಿದ್ರು. ಆಕ್ಚುಲ್ ಆಗಿ ಕರಿಯ ಪಿಕ್ಚರ್ಗೆಲ್ಲ ಕೆಲವು ಆರ್ಟಿಸ್ಟ್ನೆಲ್ಲ ಅವರೇ ಸಪ್ಲೈ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಅವ್ರುಗಳು ಏನು ಅಂದ್ರೆ ಸ್ವಲ್ಪ ಸಾಫ್ಟ್ ಸ್ಪೋಕನ್, ಜಾಸ್ತಿ ಬಾಯ್ ಬಿಟ್ಟು ಏನೋ ಮಾತಾಡಲ್ಲ, ಇರ್ಲಿ ಇರ್ಲಿ ಅಂತ ಕೈ ಕಟ್ಕೊಂಡು ನೋಡ್ತಾ ಇರ್ತಾರೆ. ಹಲವಾರು ಜನರು ಇರ್ತಾರೆ. ಸೊ ನನಗೆ ನನ್ನ ತಾಯಿಯವರು ನನಗೆ ಈ ನನಗೆ ಜೊತೆಯಲ್ಲಿ ಕೊಟ್ಟಿರುವಂತ ಇವರೆಲ್ಲ ಅಮೂಲ್ಯ ರತ್ನರು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವರು ರಾಜೇಂದ್ರ ಅಂತ ಅವ್ರ ಜೊತೆಲಿ ನಿಂತಿರೋರು, ನಾಯಕ ಚಿತ್ರದ ಪ್ರೊಡ್ಯೂಸರ್ ಅವರು ರಾಜೇಂದ್ರ, ಟಿ ಪಿ ರಾಜೇಂದ್ರ.
ಹಾ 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 ಹಾ
ಅದೇನಾದ್ರೂ ಇರ್ಲಿ, ಒಂದ್ ಕಾಲಕ್ಕೆ ನನಗೆ ಅನ್ನದಾತರು ತಾನೆ ಅವರು.
ಓಕೆ, ಒಂದ್ ಕಾಲದಲ್ಲಿ ಪ್ರೊಡ್ಯೂಸರ್ ಆಗಿದ್ರು ಅನ್ನೋದು.
ಹಾ, ಅದು ಏನೋ ಇರ್ಬೋದು ಲೈಫ್ನಲ್ಲಿ. ನಾ ಅದನ್ನೆಲ್ಲ ನಾನು ನೋ ನೋ ಪರ್ಸನಲ್ ವ್ಯೂಸ್ ಬಂದ್ರೆ ನಾನು ಇರ್ತೀನಿ ಇರಿ ಜೊತೆಲಿ, ರೈಟ್.
ಹ್ಮ್ ಹ್ಮ್
ಆ ಜೀವನನ ಅವ್ರ ಜೊತೆಲ್ಲ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೀನಿ ನಾನು ಲೈಫ್ನ. ಯಾಕಂದ್ರೆ ಇಂಡಸ್ಟ್ರಿ ಬಂದ ಮೇಲೆ ಈ ಏಳು ಬೀಳುಗಳು ಎಷ್ಟು ಜನರಿಗಾಗಿದೆ, ನನಗ್ ಮಾತ್ರ ತೊಂದರೆ ಆಗಿದೆ ಅಂತ ಅವ್ರಿಗೆ ತೊಂದರೆ ಆಗಿಲ್ವಾ
ಹೌದು.
ಅಲ್ವಾ? ಹಂಗಾಗಿ ಹಂಗಾಗಿ ನಮ್ಮನ್ನ ನಾವು ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ನೊಂದವ್ರ ಜೊತೆಲಿ ನಾವು ಮೂವ್ ಆಗ್ಬೇಕಪ್ಪಾಜಿ. ಎಲ್ಲಂದ್ರೆ ಫ್ಯೂಚರ್ ಕಾಣಲ್ಲ, ಫ್ಯಾಕ್ಟ್ ಗೊತ್ತಾಗಲ್ಲ.
ಅಲ್ಲ, ಯಾಕೆಂದ್ರೆ ನಾನು ಇಲ್ಲಿ ಬಂದಾಗ ನೂಲಿನಂತೆ ಸೀರೆ ತಾಯಿಯಂತೆ ಮಗ ಅನ್ನಂಗೆ ಅಮ್ಮನವ್ರದೇ ಇದೆಲ್ಲ ಅನ್ಸುತ್ತೆ.
ಸತ್ಯ,
ಯಾಕೆಂದ್ರೆ ಅವರಿಂದ ನೀವು ಕಲ್ತಿರ್ತಕ್ಕಂಥ ಆದರ್ಶಗಳು, ನಿಮ್ಮಿಂದ ಇಲ್ಲಿ ಬಂದಿರೋ ಯಾರ್ಯಾರು ಇಲ್ಲಿ ಕೆಲಸ ಮಾಡ್ತಾರೋ ಪ್ರತಿಯೊಬ್ರು ಅವರು ನಡ್ಕೊಳ್ಳೋ ರೀತಿ ಆಗ್ಬೋದು, ಆ ಬಂದಂತವ್ರನ್ನ ಕಾಣೋ ರೀತಿ ಆಗ್ಬೋದು.
ಖಂಡಿತ ಅವರೇನೆ. ಹೌದು ಹೌದು ಹೌದು
ಆ, ಮತ್ತೆ ಈಗ ನಾನು ಒಂದು ಇನ್ಸಿಡೆಂಟ್ ನೋಡಿದೆ ಇವಾಗ ದೇವ್ ದೇಗುಲದಲ್ಲಿ ಒಬ್ಬ ಅಭಿಮಾನಿ, ನಿಮ್ಮ ಅಭಿಮಾನಿ, ಏ ಸೈಡಿ ಬನ್ನಿ ಸೈಡಿ ಬನ್ನಿ ನನಗೆ ಕಾಣಿಸ್ತಾ ಇಲ್ಲ ಅಂತ ಇದ್ರು.
ಹಾ,
ಆಗ ನೀವು ಅಷ್ಟು ಸಹನೆಯಿಂದ ಅವ್ರನ್ನ ಇದ್ ಮಾಡ್ದಂಥದ್ದು.
ಏ ಏನಿಲ್ಲ, ಎಲ್ಲಾ ತರ ಜನ ಇರ್ತಾರ್ರಿ.
ಹ್ಮ್
ಏನೋ ಇದ್ರಲ್ಲಿ ನಾನು ಬೆಳಿಬೇಕು ಮಾಡ್ಬೇಕು ಅನ್ನೋದು ನಮ್ಗೇನೂ ಇಲ್ಲ.
ಹೌದು.
ಆದ್ರೆ ನನ್ನ ಮನಸ್ಥಿತಿ ಹೀಗೆ ಬರೋದಕ್ಕೆ ಕಾರಣ ಏನು ಅಂತಂತ ಹೇಳಿದ್ರೆ, ಇನ್ನೇನು ಬಾಕಿ ಉಳಿದಿದೆ ಅಂತ ಯೋಚನೆ ಮಾಡಿದಾಗ ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ ಕೊಟ್ಟವ್ರಿಗೆ, ನಮ್ಮನ್ನ ಈ ಸ್ಥಿತಿಗೆ ಈ ಸ್ಥಾನಕ್ಕೆ ತಂದ ಅಭಿಮಾನಿಗಳಿಗೆ ಸಣ್ಣದಾಗಿ ನಮ್ಮಿಂದ ಏನು ರಿಟರ್ನ್ ಕೊಡಕ್ಕಾಗತ್ತೆ ಅನ್ನುವಂಥದ್ದು. ಈಗ ಬಂದಾಗ ನೋಡ್ಬಿಡು, ಸಂತೋಷ ಆಯ್ತು ಸರ್ ನಮ್ಗೆ, ನೀವು ಮಾತಾಡ್ಸಿದ್ರೆ ಸಾಕು ಸರ್.
ಹ್ಮ್. ಹೌದು, ತುಂಬಾ ಜನ ಕಾಯ್ತಾ ಇದ್ರು, ಸರ್ ಯಾವಾಗ ಬರ್ತಾರೆ, ನಾನು ಮೀಟ್ ಮಾಡ್ಬೇಕು, ನಾನು ತುಮಕೂರಿಂದ ಬಂದಿದ್ದೀನಿ, ನಾನು ಮೈಸೂರಿಂದ ಬಂದಿದ್ದೀನಿ.
ಏನು ಹೇಗ್ ಮಾಡ್ತಾ ಇದ್ವಿ? ಒಂದು ಕಾಲಕ್ಕೆ ಹದಿನೇಳು ಎಕರೆ ಜಮೀನ್ ನನ್ನ ತಾಯಿಯವ್ರು ಮಾಡಿದ್ರು. ಇವತ್ತು ಅದು ಒಂದು ಎಕರೆ, ಇವತ್ತು ನಾವು ಅರೌಂಡ್ ಮೂರು ಎಕರೆ ಇದೆ. ಒಂದು ಎಕರೆನಲ್ಲಿ ನನ್ನ ಮಿಸ್ಸಸ್ ಮಗ ಇದ್ದಾನೆ, ಒಂದು ಮನೆ ಇದೆ ಅವ್ರಿಗೆ, ದೊಡ್ಡ ಮನೆ ಇದೆ ತಮಿಳ್ನಾಡಲ್ಲಿ.
ಎಲ್ಲಿ? ಚೆನ್ನೈನಲ್ಲಿ, ಚೆನ್ನೈ, ತಮಿಳ್ನಾಡಲ್ಲಿ.
ಹೌದು. ಇನ್ನು ಉಳಿದಿರೋ ಎರಡು ಎಕರೆನಲ್ಲಿ D T C P approval ಮಾಡಿ ಡಾಕ್ಟರ್ ಲೀಲಾ ಅವೆನ್ಯೂ ಅಂತ ಮಾಡಿದ್ವಿ, ಸ್ಪೆಷಲ್ ಅವೆನ್ಯೂ ಮಾಡಿದೀವಿ ಮಾಡಿದೀವಿ ಇನ್ ಸೇಲ್ ಪ್ರಾಸೆಸ್ ತಿರುಗಿ ನಾವು ವಿಲ್ಲಾಸ್ ಕನ್ಸ್ಟ್ರಕ್ಟ್ ಮಾಡ್ತೀವಿ, ಸೇಲ್ ಮಾಡ್ತೀವಿ.
ಆಲ್ರೆಡಿ ಮಾಡಿದೀರಾ? ಮಾಡ್ತಾ ಓಕೆ ಓಕೆ ಹಾ. ಹ್ಮ್
ಸೊ ನಾನು ಇಲ್ಲೇನು ಇದು ಮಾಡ್ತೀನೋ ಅದನ್ನ ಅಲ್ಲಿ ರಿಟರ್ನ್ ಮಾಡಿಬಿಟ್ಟು ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಸ್ವಲ್ಪ, ಫಿಕ್ಸ್ಡ್ ಡಿಪಾಸಿಟ್ ಅಲ್ಲಿ ಸ್ವಲ್ಪ ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಬಂದಿದ್ದ ಬಡ್ಡಿನಲ್ಲಿ ನಾವು ಬ್ಯಾಲೆನ್ಸ್ ಮಾಡ್ತೀವಿ. ನನ್ನ ತಾಯಿಯವರೇ ಹೇಳ್ಕೊಟ್ರು, ಹೀಗೇನೆ ನೀನು ನಡ್ಕೊಬೇಕು, ಹೀಗೇನೆ ಜೀವನ ಮಾಡಬೇಕು, ಎಲ್ರಿಗೂ ಸಿಂಪಲ್ ಲೈಫ್ ಹೇಳ್ಕೊಡ್ಬೇಕು.
ಹ್ಮ್ ಹ್ಮ್
ದಯವಿಟ್ಟು ನೋಡಿ, ನನ್ನ ಎಲ್ಲ ನನ್ನ ನನ್ನ ಪ್ರೀತಿಯ ಕಲಾವಿದ ಬಂಧುಗಳೇ, ಪ್ರೀತಿಯಾಗಿ ಸ್ವೀಕಾರ ಮಾಡಿ. ನೋಡಿ, ನಿಮಗೆ ಗೊತ್ತಾಗಲ್ಲ, ಒಂದಲ್ಲ ಒಂದ್ ದಿವಸ ನಮ್ಮನ್ನ ಈ ಯಶಸ್ಸು ಬಿಟ್ಟು ಹೋಗುತ್ತೆ. ವಿಶ್ವಾಸ, ಪ್ರೀತಿ, ವಾತ್ಸಲ್ಯ ತಾಯಿಯೊಂದು ಹೊಟ್ಟೋಗ್ಬಿಡ್ತದೆ. ಆಮೇಲೆಲ್ಲ ಜೀವನ ವ್ಯಾಪಾರನೇ.
ಹ್ಮ್ ಹ್ಮ್
ನೀನೇನ್ ಕೊಡ್ತೀಯ, ನೀನೇನ್ ಮಾಡ್ತೀಯ, ಏನ್ ದೊಡ್ಡದಾಗಿ ನೀನ್ ಮಾಡ್ಬಿಟ್ಟೆ, ಏನ್ ಪ್ರಪಂಚದಲ್ಲಿ ಇದಿರೋದು ಮಾಡಿದ್ಯಾ, ನೋಡ್ ಅವ್ರ ಹೆಂಗ್ ಮಾಡಿದಾರೆ, ನೀನೇನ್ ಮಾಡಿದ್ಯಾ ನನ್ಗೆ, ಈ ಪ್ರಶ್ನೆನೇ ಹುಟ್ಟುತ್ತದೆ.
ಹ್ಮ್
ಇದು ಬಿಟ್ಟು ಏನೂ ಇರಲ್ಲ. ಆದ್ರೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಮನೆಯಿಂದ ರೇಷನ್ನು, ಕರೆಂಟ್ ಬಿಲ್ಲು, ಇಂಧನ, ವಿದ್ಯುತ್, ಕಂದಾಯ, ಜಾಗದ ಕಂದಾಯ, ಪ್ರತಿ ಒಂದನ್ನು ಪ್ರತಿ ಕಲಾವಿದನ ಹಿಡಿದು ಪ್ರತಿಯೊಬ್ಬರಿಗೆ ಇವತ್ತು ನಾನು ಹೇಳ್ತೇನೆ, ದೊಡ್ಡ ಒಂದು ಮಾಲ್ ನಿಮ್ಗೆ ಅರೌಂಡ್ ಹದಿನೈದು ಕೋಟಿ ಇಪ್ಪತ್ತು ಕೋಟಿ ಆ, ನೀನು ಇದನ್ನ ಬ್ಯಾಲೆನ್ಸ್ ಇಟ್ಕೊಂಡ್ಬಿಟ್ಟು ಹೇಗೆ ಬ್ಯಾಲೆನ್ಸ್ ಆಯ್ತು, ಟ್ಯಾಕ್ಸ್ ಬ್ಯಾಲೆನ್ಸ್ ಹೇಗಾಯ್ತು? You should not keep that balance.
Hmm hmm hmm
So ಅದಕ್ಕೆ ಬೇಕಾಗಿರೋ ದುಡ್ಡು ಒದಗಿಸಿ ನೀನು ಅಲ್ಲಿ ಕಟ್ಟಲೇಬೇಕದನ್ನ ಕಟ್ಬಿಟ್ಟು ಉಳಿದಿದ್ರಲ್ಲಿ ಜೀವನ ಮಾಡ್ಬೇಕು. ಆವಾಗ ನೀನು ನಾರ್ಮಲ್ ಲೈಫ್ಗೆ ಬರ್ತೀಯ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಡ್ಯೂ ಇಟ್ಟ ತಕ್ಷಣ ಆ ದುಡ್ಡು ನೀನೇ ಖರ್ಚು ಮಾಡ್ಕೊಂಡಿದ್ಯಾ, ಅವನ್ ಬಂದು ಬ್ಯಾಂಕ್ ಸೀಲ್ ಹಾಕ್ತಾರೆ. ಕರೆಕ್ಟಾ?
ಕರೆಕ್ಟ್. ಅಲ್ಲ, ಈಗ ಈಗಿನ ಯುವಕರಿಗೆ ಆ ಈಗ ಈಗ ಕಮೆಂಟ್ಸ್ ವಿಚಾರಕ್ಕೆ ಬಂದಾಗ ನಾವು ಏನೇ ಒಳ್ಳೆ ಕೆಲಸ ಮಾಡಿದ್ರು ಕೆಲವರು ಕೆಟ್ಟದಾಗ ಏನಾದ್ರು ಒಂದು ಮಾತಾಡ್ತಾರೆ ಅನ್ನೋದು ಕಂಡು ಬರುತ್ತೆ.
ಹ್ಮ್ ನಾನು ಹೇಳ ನಿಮ್ಗೆ, ಕಮೆಂಟ್ಸೇ ಜೀವನ ಆಗಲ್ಲ, ಜೀವನ ಎಲ್ಲ ಕಮೆಂಟ್ಸ್ ಆಗಲ್ಲ. ಕರೆಕ್ಟಾ?
ಹ್ಮ್ ಕಮೆಂಟ್ಸ್ ಕಮೆಂಟ್ಸ್ ಆಗೇ ಉಳಿಯುತ್ತೆ.
<laughs> ಅಷ್ಟೇ.